ಎಲ್ಲ ಚಾಫ್ ಕಟರ್ಗಿಂತ ಇದು ತುಂಬ ಮೂವೇಬಲ್. ಯಾಕೆ ಅಂದರೆ ಇದು ತುಂಬ ಕಡಿಮೆ ಅಮೌಂಟಲ್ಲಿ ದೊರೀತಾ ಇದೆ. ಅದು ಅಲ್ಲದೆ ತುಂಬ ಕಟಿಂಗ್ ಚೆನ್ನಾಗಿದೆ. ಅರ್ಧ ಇಂಚ್ ಆಗಿರ್ಬೋದು, ಇಲ್ಲ 1 ಇಂಚ್ ಕಟ್ ಮಾಡೋದ್ರಿಂದ ಕುರಿಗಳಿಗೂ ಹಸುಗಳಿಗೂ ತುಂಬ ಯೂಸ್ ಆಗುತ್ತೆ ಅಂದ್ಬಿಟ್ಟು ತುಂಬ ಕಸ್ಟಮರು ಕೇಳಿ ಮತ್ತೆ ಮತ್ತೆ ತರಿಸ್ಕೊಂಡು ಯೂಸ್ ಮಾಡ್ತಾ ಇರೋದು ಅಂದರೆ ಇದೆ ಸರ್. ಬಂದು 3/4 HP milking machine. So ಇದು ಟ್ರಾಲಿ ಟೈಪು. ಇದನ್ನು ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ ಮಾಡ್ಕೋಬೋದು. ಸೊ ನಮ್ಮಲ್ಲಿ ನಾನಾ ಥರದ್ದು ಚಾಫ್ ಕಟರ್ ಆಗಿರಬಹುದು, ಮಿಲ್ಕಿಂಗ್ ಮಿಷಿನ್ ಆಗಿರ್ಬೋದು ದೊರೆಯುತ್ತೆ ಇಲ್ಲಿ. 22 ಲೀಟ್ರದ್ದು ಕ್ಯಾನ್ ಬರುತ್ತೆ, ಸ್ಟೇನ್ಲೆಸ್ can ಆಗಿದೆ ಇದು. ಇದು ನೋಡೋಕ್ಕೆ ನಿಮಗೆ ಈಸಿ ಆಗಿದೆ, ಎಲ್ಲಿಗೆ ಬೇಕಾದರೂ ಮೂವ್ ಮಾಡ್ಕೋಬಹುದು. 5 in 1 ಅಂತ ಚಾಫ್ ಕಟರ್ ಇದೆ ಹೇಳಿ. ಇದರಲ್ಲಿ ನೀವು ಚಾಫ್ ಕಟ್ ಮಾಡ್ಬೋದು, ಪಲ್ವರೈಸ್ ಮಾಡ್ಕೋಬೋದು, ಶೆಡ್ರಿಂಗ್ ಮಾಡ್ಕೋಬೋದು, ಮಿಕ್ಸ್ ಸೈಲೇಜ್ ಕಟಿಂಗ್ ಕೂಡ ಮಾಡ್ಕೋಬೋದು, ವೇಸ್ಟೇಜ್ ಕೂಡ ನೀವು ಕಟ್ ಮಾಡ್ಬೋದು. ಇದು ಬಂದು ಮಿನಿ ಚಾಫ್ ಕಟರ್ ಅಂತ. ಸೊ ಇದನ್ನ ನೀವು 100 ಲೀಟ್ರ್ ಮೇಲೆ ಕರಿಯಂತ ಕಸ್ಟಮರ್ ಯೂಸ್ ಮಾಡ್ಬೋದು ಸರ್. ನಮಸ್ತೆ, ನನ್ನ ಹೆಸರು ಪ್ರಿಯಾ ಅಂತ ಹೇಳಿ, ನಾನು ಹಾಸನಿಂದ ಮಾತಾಡ್ತಾ ಇರೋದು. ನಮ್ಮದು SDM Shabari dairy machineries ಅಂತ. ನಾವು ಡೈರಿ ರಿಲೇಟೆಡು ಮತ್ತು ಹಾಲು ಕರಿಯೋ ಮಿಷಿನ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಇವತ್ತು. ಸೊ ನಮ್ಮಲ್ಲಿ ನಾನಾ ಥರದ್ದು ಚಾಫ್ ಕಟರ್ ಆಗಿರಬಹುದು, ಮಿಲ್ಕಿಂಗ್ ಮಿಷಿನ್ ಆಗಿರ್ಬೋದು ದೊರೆಯುತ್ತೆ ಇಲ್ಲಿ. ಎಲ್ಲ ರೀತಿಯದ್ದು, ಅಂದರೆ ವುಡ್ ಕಟ್ ಮಾಡೋದಾಗಿರ್ಬೋದು, ಇಲ್ಲ ಬ್ರಷ್ ಕಟರ್ ಆಗಿರ್ಬೋದು, ಡೈರಿ ರಿಲೇಟೆಡ್ ಎಲ್ಲ ಥರದ್ದು ಸಿಗುತ್ತೆ. ನಿಮಗೆ ಮ್ಯಾಟ್ ಕೂಡ ಅವೈಲೇಬಲ್ ಇರುತ್ತೆ. ನಮ್ಮಲ್ಲಿ ಇನ್ನೊಂದು ಥರ ಚಾಫ್ ಕಟರ್ ಇದೆ. ಇದು ಹಾರಿಜಾಂಟಲ್ ಟೈಪ್ ಚಾಫ್ ಕಟರ್ ಅಂತ ಹೇಳಿ. ಇದು 2.5 HP motor ಬರುತ್ತೆ. ಇದರಲ್ಲಿ ಇನ್ನೊಂದು ವಿಶೇಷ ಏನಂದರೆ ಅಡ್ಜಸ್ಟೇಬಲ್ ಮಾಡ್ಕೋಬೋದು. 1 ಇಂಚ್ ಬೇಕಂದರೆ 1 ಇಂಚು, ಇಲ್ಲ ಮುಕ್ಕಾಲು ಅರ್ಧ ಇಂಚ್ ಬೇಕಂದರೆ ಅರ್ಧ ಇಂಚು, ಇಲ್ಲ 1 ಇಂಚ್ ಬೇಕಂದರೆ 1 ಇಂಚ್ ಕಟ್ ಮಾಡ್ಕೋಬೋದು. ಇದರಲ್ಲಿ ಕೂಡ 4 ಬ್ಲೇಡ್ ಇದೆ. 4 ಬ್ಲೇಡಲ್ಲೂ ಎರಡು ಸೈಡೂ ಕೊಟ್ಟಿರೋದ್ರಿಂದ ನೀವು ಒಂದು ಸೈಡ್ ಯೂಸ್ ಆದಮೇಲೆ ಇನ್ನೊಂದು ಸೈಡೂ ನೀವು ಯೂಸ್ ಮಾಡ್ಕೋಬೋದು. ಇದು ಮೋಟರ್ಗೆ 1 ವರ್ಷ ವ್ಯಾರಂಟಿ ಬರುತ್ತೆ. ಇದ್ರದ್ದು ಮೇಂಟೆನೆನ್ಸ್ ಬಂದು ಇದಕ್ಕೆ ನೀವು ಆಯಿಲ್ ಹಾಕೋಬೋದು, ವೇಸ್ಟ್ ಆಯಿಲ್ ಹಾಕೋಬೋದು, ಯಾವುದೇ ಥರ ಗ್ರೀಸ್ ಯೂಸ್ ಮಾಡೋದಲ್ಲ. ಇದಕ್ಕೆ ಆಯಿಲ್ ಹಾಕೊಂಡು ನೀವು ಯೂಸ್ ಮಾಡ್ಬೋದು ಸರಿ. ಮತ್ತು ಇದರಲ್ಲಿ 2 ಬೆಲ್ಟ್ ಬರುತ್ತೆ. ಸೊ 2 ಬೆಲ್ಟಿಂದ ನೀವು ಸಪೋರ್ಟ್ ತೊಗೊಂಡು ಈ ಮಿಷಿನು ವರ್ಕ್ ಆಗುತ್ತೆ ಸರ್. ಇದರಲ್ಲಿ ಭತ್ತ ಆಗಿರ್ಬೋದು, ಜೋಳ ಮತ್ತು ರಾಗಿ ಕೂಡ ಕಟ್ ಮಾಡ್ಕೋಬೋದು. ಮತ್ತು ಇದರಲ್ಲಿ ಚಿಕ್ಕದು ಅಡಿಕೆ ಗರಿ ಎಲ್ಲ ಬರುತ್ತಲ್ಲ, ಅದು ಕೂಡ ನಿಮಗೆ ಅರ್ಧ ಅರ್ಧ ಇಂಚು ಇಲ್ಲ 1 ಇಂಚು ಥರ ಕಟ್ ಮಾಡ್ಕೋಬೋದು. ನಮ್ಮಲ್ಲಿ ಇವಾಗ ಪ್ರೆಸೆಂಟು ಇದು ಚೆನ್ನಾಗಿ ಓಡ್ತಾ ಇರೋದು ಅಂದರೆ ಇದು ಸರ್, ಹಾರಿಜಾಂಟಲ್ ಟೈಪ್ ಚಾಫ್ ಕಟರನ್ನ. ಇದು ತುಂಬ ಸಿಂಪಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಿಂಪಲ್ ಆಗಿದೆ ಅಂತ. ಸೊ ಮೂವ್ ಮಾಡ್ಕೊಂಡು ಹೋಗ್ಬೋದು, ತುಂಬ ವೆಯ್ಟು ಏನು ಬರೋದಿಲ್ಲ, ತುಂಬ ಚೆನ್ನಾಗಿದೆ ಸರ್, ಕಟ್ ಮಾಡ್ಕೋಬೋದು. ತುಂಬ ಕಡಿಮೆ ಅಮೌಂಟಲ್ಲಿ ದೊರೀತಾ ಇದೆ. ಅದು ಅಲ್ಲದೆ ತುಂಬ ಕಟಿಂಗ್ ಚೆನ್ನಾಗಿದೆ. ಕಸ್ಟಮರ್ಗೆ ಈ ಥರ ಕಟಿಂಗ್ನೇ ಇಷ್ಟಪಡೋದು. ಸೊ ಇದು ಅರ್ಧ ಇಂಚ್ ಆಗಿರ್ಬೋದು, ಇಲ್ಲ 1 ಇಂಚ್ ಕಟ್ ಮಾಡೋದ್ರಿಂದ ಕುರಿಗಳಿಗೂ ಹಸುಗಳಿಗೂ ತುಂಬ ಯೂಸ್ ಆಗುತ್ತೆ ಅಂದ್ಬಿಟ್ಟು ತುಂಬ ಕಸ್ಟಮರು ಕೇಳಿ ಮತ್ತೆ ಮತ್ತೆ ತರಿಸ್ಕೊಂಡು ಯೂಸ್ ಮಾಡ್ತಾ ಇರೋದು ಅಂದರೆ ಇದೆ ಸರ್. 5 in 1 ಅಂತ ಚಾಫ್ ಕಟರ್ ಇದೆ ಹೇಳಿ. ಇದರಲ್ಲಿ ನೀವು ಚಾಫ್ ಕಟ್ ಮಾಡ್ಬೋದು, ಪಲ್ವರೈಸ್ ಮಾಡ್ಕೋಬೋದು, ಶೆಡ್ರಿಂಗ್ ಮಾಡ್ಕೋಬೋದು, ಮಿಕ್ಸ್ ಸೈಲೇಜ್ ಕಟಿಂಗ್ ಕೂಡ ಮಾಡ್ಕೋಬೋದು, ವೇಸ್ಟೇಜ್ ಕೂಡ ನೀವು ಕಟ್ ಮಾಡ್ಬೋದು. ಕೆಲವೊಂದು ಕಸ್ಟಮರ್ಸು ಮಾಡ್ತಾರೆ, ವೇಸ್ಟೇಜಿಗೆ ಅಂತಲೇ ಬರ್ತಾರೆ. ಸೊ ಈರುಳ್ಳಿ ಆಗಿರ್ಬೋದು, ಎಲ್ಲ ತರಕಾರಿ ಮಿಕ್ಸ್ ತರಕಾರಿಗಳನ್ನ ನೀವು ಕಟ್ ಮಾಡ್ಕೋಬೋದು ಇದರಲ್ಲಿ. ಸೊ ಇದು 3 HP motor ಬರುತ್ತೆ. ಮನೆ ಕರೆಂಟಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಮೂವ್ ಮಾಡ್ಕೊಂಡು ಹೋಗ್ಬೋದು. ನೀವು ಇಲ್ಲೇ ಇಟ್ಟು ಕಟ್ ಮಾಡಬೇಕಂತ ಇಲ್ಲ, ಯಾವ ಕಡೆನಾದರೂ ತೊಗೊಂಡೋಗಿ ಕಟ್ ಮಾಡ್ಬೋದು. ಸೊ ಇದು ಯಾವ ಥರ ವರ್ಕ್ ಆಗುತ್ತೆ ಅಂದರೆ ಇದರಲ್ಲಿ 2 ಬ್ಲೇಡ್ ಬರುತ್ತೆ, 2 ಫಿಲ್ಟ್ರ್ ಮಾಡೋಂಥದ್ದು ಬರುತ್ತೆ. ಸೊ ಎರಡು ಬ್ಲೇಡಲ್ಲಿ ನಿಮ್ಗೆ ಎರಡು ಸೈಡು ಇರುತ್ತೆ. ಒಂದು ಸೈಡ್ ಏನಾದರೂ ಕಟ್ ಮಾಡಿ ತುಂಬ ದಿನಗಳಾದಮೇಲೆ ಬ್ಲೇಡ್ದು ಏನಾದರೂ ಪ್ರಾಬ್ಲಮ್ ಬಂತಂದರೆ ನೀವು ರಿಟರ್ನ್ ಯೂಸ್ ಮಾಡ್ಕೋಬೋದು, ಅದನ್ನು ಇನ್ನೊಂದು ಸೈಡು ತಿರುಗಿಸ್ಕೊಂಡು ಯೂಸ್ ಮಾಡ್ಕೋಬೋದು. ನಾವು ಇದಕ್ಕೆ ಫಿಲ್ಟ್ರ್ ಪ್ಲೇಟ್ ಕೊಟ್ಟಿರ್ತೀವಿ. ಸೊ ಆ ಫಿಲ್ಟ್ರ್ ಪ್ಲೇಟಲ್ಲಿ ನೀವು ಪಲ್ವರೈಸ್ ಮಾಡ್ಕೊಳ್ಳೋದಕ್ಕೆ ಮತ್ತು ಏನು ಮಿಕ್ಸ್ ಸೈಲೇಜ್ ಕಟಿಂಗ್ ಮಾಡ್ಕೊಳ್ಳೋದಕ್ಕೂ ಯೂಸ್ ಮಾಡ್ಕೋಬೋದು. ಸೊ ಚಿಕ್ಕ ಚಿಕ್ಕ ತೆಂಗಿನ ಗರಿ ಕೂಡ ನೀವು ಇದ್ರಲ್ಲಿ ಕಟ್ ಮಾಡ್ಕೋಬೋದು. ಇದು ಬಂದು ಮಿನಿ ಚಾಫ್ ಕಟರ್ ಅಂತ. ಸೊ ಇದು ನಿಮಗೆ 1.5 HP ಬರುತ್ತೆ ಮೋಟಾರು. ಇದಕ್ಕೆ ಮೇಂಟೆನೆನ್ಸ್ ಇದೆ ಸರ್, ನೀವು ಗ್ರೀಸ್ ಹಾಕೋತಾ ಇರಬೇಕು ವಾರಕ್ಕೆ ಒಂದ್ಸಲ. ಮತ್ತು ಇದರಲ್ಲಿ ಕಟ್ಟಿಂಗ್ ಯಾವ ಥರ ಬರುತ್ತೆ ಅಂದರೆ ಎಲೆ ಎಲ್ಲ ಹಾಗೆ ಬರುತ್ತೆ, ದಿಂಡಷ್ಟೇ ಕಟ್ಟಾಗೋದು, 1 ಇಂಚು 1.5 ಇಂಚು. ಇದು 3 ಬ್ಲೇಡ್ ಬರುತ್ತೆ ಸರ್. ನೀವು 6 ತಿಂಗಳಿಗೆ ಒಂದ್ಸಲ ಇದನ್ನು ನೀವು ಶಾರ್ಪ್ ಮಾಡಿಸ್ಕೋತಾ ಇರ್ಬೋದು. ಸೊ ನೀವು ಇದು ಈಸಿಯಾಗಿ ಮೂವ್ ಮಾಡಬೇಕಂತ ಮೂವ್ ಮಾಡಬಹುದು ನೀವು, ಯಾಕೆಂದರೆ ಇದಕ್ಕೂ ಕೂಡ ವೀಲ್ ಇದೆ. ಸೊ ವೀಲ್ ನೋಡ್ತಾ ಇದ್ದೀರಾ ನೀವು, ವೀಲ್ ಇದೆ ಇದರಲ್ಲಿ. ಅದು ಅಲ್ಲದೆ ಇದಕ್ಕೆ ಯಾವುದೇ ಥರ ಸರ್ವಿಸ್ ಇಂಜಿನಿಯರ್ ಅವಶ್ಯಕತೆ ಇಲ್ಲ. ಇದರಲ್ಲಿ 1 HP motor ಬರುತ್ತೆ. ನಾವು ಪಲ್ಸೇಟರ್ ಅಂತ ಕೊಡ್ತೀವಿ. ಪಲ್ಸೇಟರ್ ಬಂದು 60/40 ಪಲ್ಸೇಟರ್ ಅಂತ ಹೇಳಿ. ಸೊ ಇದು ಹಾಲು ಕರಿಯೋದಕ್ಕೆ ಹಾರ್ಟ್ ಇರೋ ಥರ, ಇದಿಲ್ಲ ಅಂದರೆ ಯೂಸ್ ಮಾಡೋಕ್ಕಾಗೋದಿಲ್ಲ. 22 ಲೀಟ್ರದ್ದು can ಬರುತ್ತೆ, ಸ್ಟೇನ್ಲೆಸ್ can ಆಗಿದೆ ಇದು. ಇದು ನೋಡೋಕ್ಕೆ ನಿಮಗೆ ಈಸಿ ಆಗಿದೆ, ಎಲ್ಲಿಗೆ ಬೇಕಾದರೂ ಮೂವ್ ಮಾಡ್ಕೋಬಹುದು. ಈ ಥರ ನೋಡಿ, ಈ ಥರ ಎಲ್ಲಿಗೆ ಬೇಕಾದರೂ ಮೂವ್ ಮಾಡ್ಕೊಂಡು ಹೋಗ್ಬೋದು. ಇದರಲ್ಲಿ ನೀವು ಪೆಟ್ರೋಲ್ ಇಂಜಿನ್ ಕೂಡ ಯೂಸ್ ಮಾಡ್ಕೋಬೋದು. ಮಾರ್ನಿಂಗ್ ಒನ್ ಟೈಮು 70 ಲೀಟ್ರ್ ಆಗಿರ್ಬೋದು, ಇಲ್ಲ ಸಂಜೆ 70ರಿಂದ 80 ಲೀಟ್ರ್ ಹಾಲು ಕರಿಯಂಥ ಕಸ್ಟಮರು ಇದನ್ನು ಯೂಸ್ ಮಾಡ್ಕೋಬೋದು. ಮತ್ತು ನಮ್ಮಲ್ಲಿ ಇನ್ನೊಂದು ಮಿಲ್ಕಿಂಗ್ ಮಿಷಿನ್ ಇದೆ. ಇದು ಬಂದು 3/4 HP milking machine. So ಇದು ಟ್ರಾಲಿ ಟೈಪು. ಇದನ್ನು ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ ಮಾಡ್ಕೋಬೋದು. ಇದು ಕೂಡ ಒಳಗಡೆ ಆಯಿಲ್ ಹಾಕೋದು. ಮೊದಲೆಲ್ಲ ನಮ್ಮಲ್ಲಿ ಹೊರಗಡೆ ಆಯಿಲ್ ಹಾಕಿ ಅದಕ್ಕೆ ಒಂದು ಬಾಟಲ್ ಥರ ಇಟ್ಟು ಕೊಡ್ತಾ ಇದ್ರು, ಇವಾಗ ಅದರಲ್ಲೇ ಇದೆ. ಸೊ ಇದ್ರೊಳಗೆ ನೀವು ಆಯಿಲ್ ಹಾಕಬಹುದು ಇದರಲ್ಲೇನೆ. ಮತ್ತು ಇದಕ್ಕೆ ಇನ್ನೊಂದು ಏನಂದರೆ, ಇದಕ್ಕೂ ನೀವು ಪುಲ್ಲಿ ಹಾಕೊಂಡು ಪೆಟ್ರೋಲ್ ಇಂಜಿನ್ ಆಗಿ ಯೂಸ್ ಮಾಡ್ಕೋಬೋದು. ನೀವೇನಾದರೂ ಪೆಟ್ರೋಲ್ ಇಂಜಿನ್ ತಗೊಂಡು ಯೂಸ್ ಮಾಡ್ಕೋತೀನಿ, ಫ್ಯೂಚರಲ್ಲಿ ತಗೊಂಡು ಯೂಸ್ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು. ಇದು ಕೂಡ 22 ಲೀಟ್ರದ್ದು ಸ್ಟೇನ್ಲೆಸ್ can ಬರುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ, ಎರಡು ಕಡೆನೂ ಹಿಡ್ಕೊಂಡು ಮೂವ್ ಮಾಡ್ಕೊಂಡು ಹೋಗ್ಬೋದು ಸರ್. ಸರ್, ಇದು ಬಂದು ಫಿಕ್ಸ್ಡ್ ಪೈಪ್ಲೈನ್ ಅಂತ ಹೇಳಿ 1.5 HP pump ಬರುತ್ತೆ. ಸೊ ಇದನ್ನು ನೀವು 100 ಲೀಟ್ರ್ ಮೇಲೆ ಕರಿಯಂಥ ಕಸ್ಟಮರು ಯೂಸ್ ಮಾಡ್ಬೋದು ಸರ್. ಇದಕ್ಕೂ 60/40 ಪಲ್ಸೇಟರ್ ಬರುತ್ತೆ, 22 ಲೀಟ್ರ್ can ಬರುತ್ತೆ. ಇದನ್ನು ಡಬಲ್ ಬಕೆಟ್ ಆಗಿ ಯೂಸ್ ಮಾಡ್ಕೋಬೋದು. ನಿಮಗೆ ಬೇಕು ಅಂದರೆ ಡಬಲ್ ಬಕೆಟ್ ಯೂಸ್ ಮಾಡ್ಬೋದು, ಇಲ್ಲ ಸಿಂಗಲ್ ಬಕೆಟಲ್ಲಿ ಕೂಡ ಯೂಸ್ ಮಾಡ್ಬೋದು. ಒಂದು 30ರಿಂದ 40 ಲೀಟ್ರ್ 40 ಅಡಿಯಷ್ಟು ಪೈಪ್ಲೈನ್ ಮಾಡ್ಕೋಬೋದು ಸರ್ ನೀವು. ನಮ್ಮಲ್ಲಿ ಮೋಟರಿಗೆ ಬಂದು 1 ವರ್ಷ ವ್ಯಾರಂಟಿ ಇದೆ. ಸೊ ಸ್ಪೇರ್ ಎಲ್ಲ ಇಲ್ಲೇ ಅವೈಲೇಬಲ್ ಇರುತ್ತೆ, ಎಲ್ಲ ಇಲ್ಲೇ ಸಿಗುತ್ತೆ. ನೀವು ಒಂದು ಕಾಲ್ ಮಾಡಿದರೆ ನಿಮಗೆ ಡೈರೆಕ್ಟಾಗಿ ನೀವು DTDCಯಲ್ಲಿ ಕೊರಿಯರಲ್ಲಿ ಕಳಿಸ್ಕೊಡ್ತೀವಿ. ರೈತರು ಇಲ್ಲಿಗೆ ಡೈರೆಕ್ಟಾಗಿ ಬಂದು ನೋಡಿ ತೊಗೊಂಡು ಹೋಗೋರು ಇರ್ತಾರೆ. ಇಲ್ಲ ನಮಗೆ ಕಳಿಸ್ಕೊಡಿ ಅಂದರೆ ನಾವು ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ಹತ್ರದಲ್ಲೇ ನವತ ಇದೆ, ಇಲ್ಲ VRL transportation ಇದೆ, ಅಲ್ಲಿ ಕಳಿಸ್ಕೊಡ್ತೀವಿ. ನಾನಿಲ್ಲಿ ಸ್ಪೇರ್ ಬಗ್ಗೆ ಮಾತಾಡಲೇಬೇಕು. ಸೊ ಇದು ಬಂದು ಪಲ್ಸೇಟರ್ ಅಂತ ಹೇಳಿ, ಇದು ನಾನು ಆಲ್ರೆಡಿ ಆವಾಗನೇ ಹೇಳಿದ್ದೀನಿ ಹಾರ್ಟ್ ಇರೋ ಥರ ಅಂತ. ಇದು 60/40 ಪಲ್ಸೇಟರ್ ಅಂತ ಹೇಳಿ ಬಂದು ಟ್ರಾನ್ಸ್ಪರೆಂಟಲ್ಲಿದೆ. ಸೊ ನಿಮಗೆ ಹಾಲು ಬರೋದು ಹೋಗೋದು ಎಲ್ಲ ಗೊತ್ತಾಗುತ್ತೆ. ಇದಕ್ಕೆ ನಾವು ಬ್ರಷ್ ಕೂಡ ಕೊಡ್ತೀವಿ. ಹಾಲು ಕರೆದಾದ್ಮೇಲೆ ಯಾವ ಥರ ವಾಶ್ ಮಾಡ್ಕೋಬೇಕು, ಇಲ್ಲ ನಿಮಗೆ ಇಲ್ಲೇ ಇರ್ತೀರಾ, ನಮ್ಮ ಮುಂದೆನೇ ಇರ್ತೀರಾ ಅಂದರೆ ನಿಮಗೆ ಸರ್ವಿಸ್ ಇಂಜಿನಿಯರ್ ತೋರಿಸ್ತಾರೆ ಯಾವ ಥರ ವರ್ಕ್ ಆಗುತ್ತೆ ಹೇಗೆ ಅಂತ. ಸೊ ಇದರಲ್ಲಿ ಬಂದು ಲೈನರ್ ಕೂಡ, ನಿಮಗೆ ಲೈನರ್ ಕೂಡ ಇದೆ, ಅದರಲ್ಲಿನೂ ನೀವು ವಾಶ್ ಮಾಡಿ ಯೂಸ್ ಮಾಡ್ಕೋಬಹುದು.